ಇಲ್ಲಿಂದ ಬಾ. Hi friends, welcome back to your YouTube channel guys. ಹೆಂಗದಿರಲ್ಲ? ಇವತ್ತ ನಾನು ಕ್ರೇಪ್ ಸಿಲ್ಕಲ್ಲಿ ಬಿಟ್ಟ ಇದರಲ್ಲಿ ಕಾಟನ್ ಸೀರೆ ಒಳಗೆ ನಿಮ್ಗೆ ಪ್ರೆಸೆಂಟ್ ಮಾಡಕ್ಕೆ ಬಂದೀನಿ. ಸ್ಮಾಲ್ ಬಾರ್ಡ್ರ್ ಒಳಗೆ ಎರಡು ಕೂಡ ಈಕ್ವಲ್ ಆಗಿ ಬಾರ್ಡ್ರ್ ಇರುತ್ತಾ. ಒಂದು ಸ್ವಲ್ಪ ಝೂಮಲ್ಲಿ ತೋರಿಸಪ್ಪ ಶೂ. ಈಕ್ವಲ್ ಆಗಿ ಬಾರ್ಡರ್ ಇರುತ್ತೆ, ಕಾಟನ್ ಸಾರಿ ಆಗಿರುತ್ತೆ. ಇದರ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಇದು ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಎಲ್ಲಿ ಸಿಗಂಗಿಲ್ಲ ಫ್ರೆಂಡ್ಸ್ ಇವೆಲ್ಲ. ಇವೆಲ್ಲ ಒಂದೊಂದು ಒಂದೊಂದು ಥರ ಇರುತ್ತೆ. ಇದು ಟೆಂಪಲ್ ಬಾರ್ಡ್ರ್ ಐತೆ, ಅದು ಸ್ಮಾಲ್ ಬಾರ್ಡ್ರು ಸಿಂಪಲ್ ಬಾರ್ಡ್ರ್ ಆಗಿರುತ್ತೆ. ಟೆಂಪಲ್ ಬಾರ್ಡ್ರ್ ಕೂಡ ಸಿಗುತ್ತೆ. ಯಾವ್ದ್ಯಾವ್ದು ಕಲರ್ ಬೇಕು ಇದು ನೋಡಿ. ಟೆಂಪಲ್ ಬಾರ್ಡ್ರನ್ನ ಐತೆ, ಸ್ಮಾಲ್ ಬಾರ್ಡ್ರ್ ಕೂಡ ಐತೆ. ಯಾವ್ದ್ಯಾವ್ದೆಲ್ಲ ಬೇಕು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಇದರಲ್ಲಿ ಕಲರ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ ಅಂತ. ಇದು ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಕೇವಲ ನಿಮ್ಗೆ ಆರುನೂರ ಐವತ್ತು ರೂಪಾಯಿ ಆಗಿರುತ್ತೆ ಫ್ರೆಂಡ್ಸ್. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ನನಗೂ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಒಂದೇ ಸಿಂಗಲ್ ಕ್ಲಿಕ್ಕಲ್ಲಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. ಇದ್ರಾಗ ಇಷ್ಟು ಕಲರ್ಸ್ ಎಲ್ಲ ಒಂದು ಒಂದೊಂದು ಕಲರಲ್ಲೇ ನೀವು ಎರಡು ಪೀಸ್ ಕೂಡ ಆರ್ಡ್ರ್ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೆಲ್ಲ ಕಲರ್ಸ್ ಎಲ್ಲ ಅವೈಲಬಲ್ ಅದಾವು. ನಿಮ್ಗೆ ಫ್ರೆಂಡ್ಸಿಗೆ ಆಗ್ಬೋದು ಮತ್ತು ಅಟ್ಲೀಸ್ಟ್ ನಿಮ್ಮ ರಿಲೇಟಿವ್ ಒಳಗಾಗಿರ್ಬೋದು. ಡಬಲ್ ಡಬಲ್ ಕಲರ್ ಆರ್ಡ್ರ್ ಮಾಡ್ಕೊಂಡ್ರು ಕೂಡ ನಮ್ಮ ಕಡೆ ಅವೈಲಬಲ್ ಇರುತ್ತವು. ಬೇಕು ಅಂದರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಸ್ಕ್ರೀನ್ ಮೇಲಿರೋ ನಂಬರಿಗೆ ವಾಟ್ಸಪ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೇಳಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಸೊ ಇನ್ನೊಂದು ಸತಿ ಬೇಕಾದ್ರೆ ಎಲ್ಲ ಕಲರ್ ನೋಡ್ಕೊಂಬಿಡ್ರಿ. ಇದ್ರಾಗೆಲ್ಲ ಕಲರ್ ನೋಡ್ಕೊಂಬಿಡ್ರಿ. ಮತ್ತು ಇದರಲ್ಲೂ ಅದಾವು ರೇಷ್ಮೆ ಸಾರಿ ಕೂಡ ನಮ್ಮ ಹತ್ರ ಅಂಗಡಿ ಒಳಗೆ ಶಾಪ್ ಒಳಗೆ ಸಿಗ್ತಾವು. ಮತ್ತು ಚಂದ್ರಾಮ್ ಚಿಕ್ಕಿ ಅಂತ ಸಾರಿ ಎಲ್ಲ ಸಿಗ್ತಾವು. ಇದ್ರಾಗ ಕೂಡ ಮತ್ತೆ ಬೇರೆ ನಾ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಂತ. ಇದ್ರಾಗ ಕಾಟನ್ ಸೀರೆ ಒಳಗೆ ಇಷ್ಟೆಲ್ಲ ಅವೈಲಬಲ್ ಇದಾವು. ಬೇಕು ಅನ್ನೋರು ಒಂದೇ ಒಂದು ಕಲರಲ್ಲಿ ಒಂದು ನಾಲ್ಕು ಐದು ಕೂಡ ಸಿಗ್ತಾವೆ ನಮ್ಮ ಹತ್ರ. ಸೊ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಿಮಗೆ ಯೂನಿಫಾರ್ಮ್ ಏನಾದರೂ ಬೇಕಾಗಿತ್ತಂದ್ರೆ ಆಶಾಗಳಿಗಾಗಿರ್ಬೋದು ಮತ್ತು ಸ್ಕೂಲ್ ಟೀಚರ್ಗಾಗಿರ್ಬೋದು, ಒಂದೇ ಕಲರಲ್ಲಿ ಯೂನಿಫಾರ್ಮ್ ಥರ ಸಾರಿ ಬೇಕು ಅಂತಂದರೆ ನಮ್ಮ ನಂಬರ್ ಐತಲ್ಲ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಕಾಲ್ ಆದರೂ ಮಾಡ್ಬೋದು, ಮೆಸೇಜ್ ಆದರೂ ಮಾಡ್ಬೋದು, ನಾವು ಕಳಿಸ್ಕೊಡ್ತೀವಿ ಅಂತ. ಒಂದು ಜಾಸ್ತಿ ಅಲ್ಲಿ
ಕ್ಲೋಸಪ್ ಅಲ್ಲಿ ಬೇಕಾದ್ರೆ ಬಾರ್ಡ್ರ್ ನೋಡ್ಕೊಂಬಿಡ್ರಿ ಗೈಸ್. ಇದಕ್ಕೆ ಬಾರ್ಡ್ರೇ ಲುಕ್ ಆಗಿ ಕಾಣಿಸೋದು.